ಸೊ ಹೀರೋ ಬರ್ತಾರೆ, ನನ್ನ ಮೇಲೆ ಕೂತ್ಕೊಂಡು ಗುತ್ತಾ ಇರ್ತಾರೆ, ಕಟ್ಟೇಳ್ರಿ ಕಟ್ಟೇಳ್ರಿ ಅಂತ ಇದ್ದೆ ಸರ್, ಅಷ್ಟು ಪೇನ್ ಆಗ್ತಾ ಇದೆ.
ಓಕೆ, ಇಂಡಸ್ಟ್ರಿಯ ಮುಂದಿನ ಜಬರ್ದಸ್ತ್ ವಿಲನ್ಸ್ಗಳು. ಸೊ ನಿಮಗೆ ಒಂದು ಒಳ್ಳೆ ಮಾರ್ಕೆಟ್ ಇದೆ. ನನಗೆ ಗೊತ್ತಿರೋ ಹಂಗೆ ಈಗ ನೀವು ಕಂಪ್ಲೀಟ್ಲಿ ಬ್ಯುಸಿ ಇದ್ದೀರಾ.
ಹೌದೌದು
Vardhan ಅವರು ತುಂಬಾ ಬ್ಯುಸಿ ಇದ್ದಾರೆ, ಪ್ರದೀಪ್ ಅವರು ತುಂಬಾ ಬ್ಯುಸಿ ಇದ್ದಾರೆ.
ಹೌದು. ನಾನೊಂದು ಸಿನಿಮಾ ಮಾಡಿದ್ದೆ, ರಾತ್ರಿ ಅಷ್ಟು 12 ಗಂಟೆ 1 ಗಂಟೆಗೆ ಫೋನ್ ಮಾಡಿದರು, ಮಚ್ಚ ನಿಂಗೆ ಮೀಟ್ರ್ ಇದೆಯೇನೋ ಅಂತ ಕೇಳಿದ್ರು. ಯಾಕಪ್ಪ ಈ ರಾತ್ರಿ ಫೋನ್ ಮಾಡಿ ಕೇಳ್ತೀನಿ, ನನ್ನ ಬಗ್ಗೆ ಗೊತ್ತಿಲ್ಲಪ್ಪ ನಿಂಗೆ ಅಂತಂದೆ. ಬಟ್ ಆ್ಯಕ್ಚುಲಿ ಸಿನಿಮಾ ರಿಲೀಸ್ ಆದಮೇಲೆ ಬಟ್ ಇದೇನೋ ಮಾಡುತ್ತೆ ಸಿನಿಮಾ, ಕಾಂಟ್ರವರ್ಸಿ ಕ್ರಿಯೇಟ್ ಮಾಡುತ್ತೋ ಅಥವಾ ಬೇರೆ ಕ್ರಿಯೇಟ್ ಆಗುತ್ತೋ ಅಥವಾ ನಾವು ಅಷ್ಟು ತಿಳ್ಕೊಬೋದು, ಅದು ಗೊತ್ತಿಲ್ಲ ನನಗೆ. ಅಂದರೆ ಅದು ನನಗೆ ಹೇಳ್ಬಾರ್ದು ಅದನ್ನು.
ನಿಮ್ಮ ಊರಲ್ಲಿ ನಡೀತಾ ಇರುವಂಥ ಒಂದು ಕತೆ ಅನಿಸುತ್ತೆ, ತುಂಬ ರಿಯಲಿಸ್ಟಿಕ್ ಆಗಿದೆ.
ನಾವೇನ್ ತಪ್ಪು ಮಾಡಿದೀವಿ ಅಂತ ನಾವು ಮನುಷ್ಯರಲ್ವಾ?
ಪ್ರತಿಯೊಂದು ಪಾತ್ರ, ನಮ್ಮ ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಯಶ್ ಶೆಟ್ಟಿ ಅವರಾಗಿರ್ಬೋದು, ರಾಮ್ ಪವನ್ ಅಂತ ಇದ್ದಾರೆ ಅವರಾಗಿರ್ಬೋದು, ಮತ್ತು ನಮ್ಮ ಕ್ಯಾಮ್ರಾಮನ್ನು ರವಿಕುಮಾರ್ ಸಾನ್ ಅವರು ಕೂಡ ತುಂಬ ಅದ್ಭುತವಾಗಿ ಚಿತ್ರ ಅಂದರೆ ಸೆರೆ ಹಿಡಿದಿದ್ದಾರೆ.
ಖಂಡಿತವಾಗ್ಲೂ ಅವರ ಸೋಷಿಯಲ್ ಮೀಡಿಯಾನ ಅವ್ರು ಪರ್ಸ್ನಲ್ ಯೂಸ್ ಮಾಡ್ತಿರ್ತಾರಲ್ಲ, ಬಟ್ ಈ ಸಿನಿಮಾಗೋಸ್ಕರ ಯೂಸ್ ಮಾಡ್ತಾರೆ ನಂಗೆ ಅನ್ಸುತ್ತೆ.
ಅದೇ ಒಂಥರ ಪ್ಲಸ್ ಕೂಡ ಆಗುತ್ತೆ ಇಡೀ ಸಿನಿಮಾಗೆ.
ಹೌದು,
ಈಗ ಟೀಸರ್ ನೋಡಿದಾಗ ನಮಗೆಲ್ಲ ಇಷ್ಟ ಆಗಿದ್ದೆ ಅದೇ ಶಾರ್ಟ್.
ಈ ಸಿನಿಮಾ ಆ್ಯಕ್ಚುಲಿ ಹೌದು, ಅದು ಆ ಶಾರ್ಟ್ ಅಟ್ರಾಕ್ಟ್ ಮಾಡಿದ್ದೆ ನೋಡೋಣ ಅಟ್ರಾಕ್ಟ್.
ಹೌದು ಹೌದು, ಯಾರೂ ಮಾಡಿಲ್ಲ ಅಂತೆ ಸರ್ ಅದು, ಯಾರ್ಯಾರು ಮಾಡಿಲ್ಲ ಅಂತೆ ಅದು
ತುಂಬ ಜನ ಆಚೆ ಕೇಳ್ತಾ ಇದ್ರು, ಹೆಂಗೆ ಮಾಡಿದ್ರಿ ಹೆಂಗೆ ಮಾಡಿದ್ರಿ ಅಂತ. ಹೌದು
ಹೌದು, ಆ್ಯಕ್ಚುಲಿ ನನಗೆ ಗೊತ್ತಿದ್ದಂಗೆ ಯಾರು ಮಾಡಿದಂಗಿಲ್ಲ.
ಹಿಸ್ಟ್ರಿಲೇ ಫಸ್ಟ್ ಟೈಮ್ ಅಂತೆ ಅದು
ಹೌದು.
ಹೌದೌದು ಹೌದು
ಡೈರೆಕ್ಟರ್ ಹೇಳ್ತಾ ಇದ್ರು.
ಈ ಸಿನಿಮಾನ ದಯವಿಟ್ಟು ಫೆಬ್ರವರಿ 23ನೇ ತಾರೀಕು ಬಂದು ನೋಡಿ, ನಿಮ್ಗೆ 100% ಪೈಸಾ ವಸೂಲ್ ಮೂವಿ ಅಂತಲೇ ಹೇಳ್ಬೋದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಈಗಾಗಲೇ dhairyam sarvatra sadhanam ಸಿನಿಮಾದ ನಟ, ನಟಿ ಮತ್ತು ನಿರ್ದೇಶಕರನ್ನ ನಿಮಗೆ ಪರಿಚಯ ಮಾಡಿದ್ವಿ. ಆ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನು ಕೂಡ ಆಡಿದ್ವಿ. ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ನನ್ನ ಆತ್ಮೀಯ ಗೆಳೆಯರು ಕೂಡ ಹೌದು, Vardhan. ನಾವು ಸುಮಾರು ವರ್ಷಗಳಿಂದ ಗೆಳೆಯರಾಗಿದ್ದೀವಿ.
ಹೌದು
ಸೊ ಮತ್ತೆ ಅವರನ್ನು ಈ ಸಿನಿಮಾದ ಮೂಲಕ ನನ್ನ ಒಂದು ವಾಹಿನಿಯಲ್ಲಿ ಕೂರಿಸ್ಕೊಂಡು ಮಾತಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಪ್ರದೀಪ್ ಪೂಜಾರಿ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ. ನಮಸ್ತೆ ಎಲ್ಲ ವೀಕ್ಷಕರಿಗೂ, Heggadde Studio ವೀಕ್ಷಕರಿಗೂ ನಮಸ್ತೆ.
ನಮ್ಮ Heggadde ಸ್ಟುಡಿಯೋನ ಕಂಪ್ಲೀಟ್ಲಿ ಒಂದು ಪ್ರೋಗ್ರಾಮು ಬಿಡದೆ ಫಾಲೋ ಮಾಡಿ, ನನಗೊಂದು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ, ಹಿಂಗಾಗಿದೆ ಸಂದೀಪ್ ಅವರೇ, ಇದು ಮಾಡ್ತಿದ್ದೀರಾ, ಸೂಪರ್ ಆಗಿದೆ ಇದು, ಇದನ್ನ ನಿಲ್ಲಿಸಬೇಡಿ, ಇದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಿ ವಾರಕ್ಕೆಲ್ಲ ತಿಂಗಳಿಗೆ ಒಮ್ಮೆ ಆದರೂ ಒಂದು ಕಾಲನ್ನು ಮಾಡುವಂಥ ಏಕೈಕ ವ್ಯಕ್ತಿ ಇದ್ದರೆ ಅದು Vardhan ಅವರು. ಸೊ ನಾನು ಅವ್ರನ್ನ Vardhan ತೀರ್ಥಹಳ್ಳಿ ಅಂತ ಹೇಳಿ ಯಾವುದೋ ಒಂದು ಅಪರ್ಣ ಥಿಯೇಟ್ರಲ್ಲೋ ಎಲ್ಲೋ ಮೊಬೈಲ್ ನಂಬರ್ ಸೇವ್ ಮಾಡ್ಕೊಂಡಿದ್ದೆ.
ಹೌದೌದು. ಹ್ಞೂ ಹೌದೌದು, ಸುಮಾರು ವರ್ಷ ಆಯಿತು
ಬಹುಶಃ ಒಂದು 12-13 ವರ್ಷ ಆಗಿರ್ಬೋದು ಅನ್ಕೊಂತೀನಿ. ಅವತ್ತಿಂದ ಇವತ್ತಿನವರೆಗೂ ನಾವು ಫ್ರೆಂಡ್ ಆಗಿದ್ದೀವಿ. ಸೊ ಈ ಫ್ರೆಂಡ್ಶಿಪ್ ಹಿಂಗೆ ಹೋಗ್ತಾ ಇದೆ. ಅದ್ರ ಮಧ್ಯೆ ಅವ್ರದ್ದು ಕೆಲವೊಂದು ಸಿನಿಮಾಗಳು ಬರುತ್ತೆ, ಅದಕ್ಕೆ ನಮ್ಮ ಬೆಂಬಲ ಕೂಡ ಇರುತ್ತೆ.
ಕಂಟಿನ್ಯೂಷನ್.
ಈಗಾಗಲೇ ನಾವು dhairyam sarvatra sadhanam ಸಿನಿಮಾ ಬಗ್ಗೆ ನಿರ್ದೇಶಕರ ಹತ್ರ ಮಾತಾಡ್ತಿರ್ಬೇಕಾದ್ರೆ ನಿಮ್ಮಿಬ್ಬರ ಬಗ್ಗೆ ಸಾಕಷ್ಟು ಹೇಳಿದ್ರು ಅವರು. ಕೆಲವೊಂದು ಫೈಟ್ ಸೀನ್ಗಳನ್ನು ಮಾಡಬೇಕಾದ್ರೆ ನಿಮ್ಗೆ ಯಾವುದೋ ಒಂದು ಕಲ್ಲನ್ನು ಕಡಿಯುವಂಥ ದೃಶ್ಯ ಇತ್ತು, ಅದ್ರಲ್ಲಿ ರಿಯಲ್ ಕಲ್ಲೇ ಕೊಟ್ಬಿಟ್ಟಿದ್ರು, ಇಲ್ಲೆಲ್ಲ ಗಾಯ ಆಗ್ಬಿಟ್ಟಿತ್ತು ಅಂತೆಲ್ಲ ಹೇಳ್ತಾ ಇದ್ರು.
ಹೌದು ಹೌದು
ಈ ಇನ್ಸಿಡೆಂಟ್ ಅನ್ನ ಕೇಳಬೇಕು ಅಂತಾನೆ ಕೂರಿಸ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ನಿಮ್ಮಿಬ್ಬರ ಮೇಜರ್ ರೋಲ್ ವಿಲನ್ ಆಗಿ ಇರುತ್ತೆ ಇಡೀ ಸಿನಿಮಾದಲ್ಲಿ.
ಹೌದು ಹೌದು ಹೌದು, ನೆಗೆಟಿವ್ ರೋಲ್, ನೆಗೆಟಿವ್
ಅಂದ್ರೆ ಟ್ರೈಲರ್ ಅನ್ನು ನೋಡಿದಾಗ ನನಗೆ ಹಂಗೆ ಅನಿಸ್ತು, ನೆಗೆಟಿವ್ ರೋಲಲ್ಲೇ ಇರ್ತೀರಾ ನೀವು ಅಂತ.
ಹೌದು ಹೌದು.
ನಿಮಗೆ ಇದು ಹೊಸದಾಗಿತ್ತಾ ಅಥವಾ ನೀವು ಕೂಡ ಹಳ್ಳಿಗಳಲ್ಲೇ ಬೆಳೆದವರು, ಒಂದು ಪ್ರಾಂತ್ಯದಲ್ಲಿ ಬೆಳೆದವರು, ನಿಮಗೂ ಕೂಡ ಗೊತ್ತಿರ್ಬೋದು ಹಳ್ಳಿ ಸೊಗಡು ಹೆಂಗಿರುತ್ತೆ, ಅಲ್ಲಿನ ಒಂದು ಉಬ್ಬು ತಗ್ಗುಗಳು ಯಾವ ರೀತಿ ಇರುತ್ತೆ ಅನ್ನೋ ನಿಮಗೂ ಕೂಡ ಗೊತ್ತು.
ಹೌದು
ಸೊ ಹೆಂಗಿತ್ತು ಸರ್ ಈ ಒಂದು ಕತೆ ಕೇಳಿದಾಗ ಅಥವಾ ಶೂಟಿಂಗಲ್ಲಿ ಭಾಗಿಯಾದಾಗ ಈ ಬದಲಾವಣೆಗಳಿಗೆ ಒಂದು ಹರಿಕಾರ ಅಂತ ಹೇಳ್ಬೋದೇನೋ ಈ ಸಿನಿಮಾ, ಏನೋ ಒಂದು ಹೊಸತನದ ಬದಲಾವಣೆ.
ಬಹುಶಃ ರಿಲೀಸ್ ಆದ್ಮೇಲೆ ನೀವು ಹೇಳ್ದಂಗೆ ಅದರದ್ದು ಆಗ್ಬಹುದು ಅಂತ ಅನ್ಸುತ್ತೆ, ನನಗೂ ಅನ್ಸುತ್ತೆ.
ಹಾ, ಹೌದಾ?
ಬದಲಾವಣೆ ನಾವಾಗಬೇಕು ಅಥವಾ ಯಾರು ಆಗ್ಬೇಕು ಅನ್ನೋ ಜನ ನೋಡಿ ಡಿಸಿಷನ್ ತಗೋಬೇಕು ಆ್ಯಕ್ಚುಲಿ ಇದನ್ನು.
ಓಕೆ ಓಕೆ ಓಕೆ. ಹೆಂಗಿತ್ತು ಸರ್ ಫೈಟಿಂಗ್ ಸೀನ್ ಎಲ್ಲ? ತುಂಬಾ ಜೋರಾಗಿತ್ತು, ಏನೋ ಏಟ್ ಕೊಟ್ರಿ, ರಿವೆಂಜ್ ಕೊಟ್ರಿ ಹೀರೋಗೆ.
ಸರ್, ಇಲ್ಲ ಸರ್, ಅದು ನಮ್ಮ ನಿರ್ದೇಶಕರು ರಾಂಗ್ ಆಗಿ ಕನ್ವೆ ಮಾಡ್ತಾ ಇದ್ದಾರೆ. ಆಮೇಲೆ ಅದು ನೋಡಿದವ್ರು ತಪ್ಪು ತಿಳ್ಕೊ, ಪ್ರದೀಪ್ಗೆ ಏನಾದ್ರು ಹೊಡೆದ್ಬಿಟ್ರೆ ಮಿಸ್ಟೇಕ್ ಆಗಿ ಇವನು ವಾಪಸ್ ಹೊಡೆದ್ಬಿಡ್ತಾನೆ ಅಂತ, ಅದು ತಪ್ಪು. ಇಲ್ಲ, ಅದು ಏನಾಗಿತ್ತು ಅಂದ್ರೆ, ಅದು ಫಸ್ಟ್ ಒಂದು 4-5 ದಿನ ಮುಂಚೆ ಆ ಶಾರ್ಟ್ ಆಗಿತ್ತು ಅವ್ರು ಹೊಡೆದಿರೋದು.
ಹ್ಮ್ ಹ್ಮ್
ಅದಾದ್ಮೇಲೆ ಹೀರೋ ಓಡ್ ಬರ್ತಿರ್ತಾರೆ, ಪ್ಯಾಡ್ ಹಾಕೊಂಡಿದ್ದಾರೆ. ಆ ಓಡ್ ಬರೋ ಫೋರ್ಸ್ಗೆ ಏನಾಗಿದೆ, ನಾನು ಕೊಟ್ಟಿರೋ ಪೊಸಿಷನ್ಗೆ ಹೊಡೆದೀನಿ, ಪ್ಯಾಡ್ ಕೆಳಗಡೆ ಜಾರೋಗಿದೆ, ಅದು ಬಿತ್ತ, ಅದೊಂಚೂರು ಏಟಾಯ್ತು.
ಓಕೆ. ಹಾ. ಹ್ಮ್ ಹ್ಮ್
ಅದು ಹೀರೋಗೂ ಅನ್ಸಿರ್ಬೋದು ರಿವೆಂಜ್ ಕೊಟ್ಟವ್ರೆ ಅಂತ. ಇಲ್ಲ, ಅದಾದ್ಮೇಲೆ ಇನ್ನೊಂದು ಶಾಟ್ ಇದೆ ಸರ್. ಸೊ ಡೈರೆಕ್ಟ್ರು ಆ್ಯಕ್ಷನ್ ಹೇಳಿದ್ದಾರೆ, ಮಾಸ್ಟ್ರು ಹೇಳಿದ್ದಾರೆ. ಸೊ ಹೀರೋ ಬರ್ತಾರೆ, ನನ್ನ ಮೇಲೆ ಕೂತ್ಕೊಂಡು ಗುತ್ತಾ ಇರ್ತಾರೆ, ಕಟ್ಟೇಳ್ರಿ ಕಟ್ಟೇಳ್ರಿ ಅಂತ ಇದೆ ಸರ್.
ಓಕೆ
ಅಷ್ಟು ಪೇನ್ ಆಗ್ತಾ ಇದೆ. ಅಂದರೆ ನಮ್ಮ ಹೀರೋನು ಅಷ್ಟೇ ಇನ್ವಾಲ್ವ್ ಆಗಿಬಿಟ್ಟಿದ್ರು, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಆಗಲಿ ಫೈಟ್ ಆಗಲಿ ಇನ್ವಾಲ್ವ್ ಆಗಿಬಿಟ್ಟಿದ್ರು. ಸೊ ಕೆಲವೊಂದು ಕಡೆ ಆ ಫೋರ್ಸಲ್ಲಿ ಅದು ಬಿದ್ದೇ ಬೀಳುತ್ತೆ, ಯಾವುದೇ ಫೈಟ್ ಆದರೂ ಫೋರ್ಸಲ್ಲಿ ಬಿದ್ದೇ ಬೀಳುತ್ತೆ.
ಓಕೆ
ಬಟ್ ಅದೊಂದು ಮಾತ್ರ ನಾನು ರಾತ್ರಿ ಒಂದು ರೂಮ್ಗೆ ಹೋಗಿ ಹೇಳಿದ್ದೆ, ಮಗ ರಾತ್ರಿ ನಾನು ಹಾರ್ಟ್ ಅಟ್ಯಾಕ್ ಗಿಟ್ಯಾಕ್ ಸತ್ತೋಗ್ಬಿಟ್ರೆ ನಮ್ಮ ಮನೆಗೆ ಒಂಚೂರು ಹೇಳೋ, ಹಿಂಗೆ ಹಿಂಗಾಯ್ತು, ಸೀರಿಯಸ್ ಆಗಿ ಹೇಳಿದ್ದೆ ಅವನಿಗೆ.
ಹೇಳಿದ್ದ
ಅಷ್ಟು ಪೇಯ್ನ್ ಬಂದ್ಬಿಟ್ಟಿತ್ತು ನನಗೆ ಎದೆ ಎಲ್ಲ, ಆ ಥರ ಇತ್ತು
ಓಕೆ ಓಕೆ. ಹಾ ಹಾ ಹಾ. ನೋಡಿ, ಇನ್ವಾಲ್ವ್ಮೆಂಟ್.
ಇನ್ವಾಲ್ವ್ಮೆಂಟ್ ಅಷ್ಟೇ, ಏನು ಹೊಡಿಬೇಕಂತ ಹೊಡೆದಿರೋದಲ್ಲ
ಇನ್ವಾಲ್ವ್ಮೆಂಟ್.
ಹಾ,
ಅದೇನು ಬೇಕು ಅಂತ ಏನು ದುಶ್ಮನ್ಗಳಲ್ಲ, ಎಲ್ಲ ಒಳ್ಳೆ ಫ್ರೆಂಡ್ಸ್ಗಳು.
ಶೂಟಲ್ಲಿ.
ಎಸ್ ಎಸ್.
ಸೊ ಆ ಇನ್ವಾಲ್ವ್ಮೆಂಟಲ್ಲೇ ಆಗಿದೆ.
ಯಾವ್ದೋ ನಿಮ್ದು ಒಂದು ಯಾವ್ದೋ ಒಂದು ಶಾರ್ಟ್ ಅಲ್ಲಿ ಕತ್ತೇನೋ ಉಳುಕ್ತು ಅಂತ.
ಇಲ್ಲ ಇಲ್ಲ, ಅದು ಹೀರೋ ಬೆನ್ಮೇಲೆ ಟ್ರಾವೆಲ್ ಆಗಿ ಹಿಂಗೆ ಉಲ್ಟಾ ಬಿದ್ದು ಕೆಳಗಡೆ ಬೀಳ್ಬೇಕು. ಆ್ಯಕ್ಚುಲಿ ನಾವು ಮಾನಿಟರ್ ಮಾಡಿದಾಗ ಆ್ಯಕ್ಚುಲಿ ಫಸ್ಟ್ ಅನ್ಕೊಂಡ್ವಿ ಇದು ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದ್ರೆ ಅದೆಲ್ಲ ರೋಪಲ್ಲಿ ಮಾಡುವಂಥ ಶಾರ್ಟ್ಸ್ಗಳು ಕೆಲವೆಲ್ಲ, ಬಟ್ ನ್ಯಾಚುರಲ್ ಆಗಿ ಇಲ್ಲಂತ ಮಾಡಿದ್ವಿ. ಫಸ್ಟ್ ಹೀರೋ ಹಿಂಗೆ ಲಾಕ್ ಮಾಡಿ ಹಿಂಗೆ ಹಾಕಿದ್ರು, ಮಾನಿಟರ್ ಸೂಪರಾಗಿ ಬಂತು, ಏನು ತೊಂದರೆ ಆಗಲಿಲ್ಲ, ಏ ಮಾಡ್ಬೋದು ಮಾಡೋಣ ಇದನ್ನ ಅಂತ ಅನ್ಕೊಂಡ್ವಿ. ಟೇಕಲ್ಲಿ ಮಾಡ್ಬೇಕಾದ್ರೆ ಏನಾಯಿತು, ಆ್ಯಕ್ಚುಲಿ ನಂದೇ ಮಿಸ್ಟೇಕ್ ಅದು, ಕೈ ಕೊಡೋ ಬದಲು ಕತ್ತನ್ನು ಕೊಟ್ಬಿಟ್ಟೆ, ಅಂದರೆ ತಲೆ ಕೊಡಲಿಲ್ಲ, ಅಂದ್ರೆ ಸ್ವಲ್ಪ ಫೈಟ್ ಮಾಡಿ ರೆಡಿ ಇರೋದ್ರಿಂದ ಸ್ವಲ್ಪ ಕತ್ತನ್ನು ಕೊಟ್ಟೆ. ಬಟ್ ಅವ್ರೇನಾದ್ರು ಗಾಬರಿ, ಓ ಕತ್ತಿಗಿತ್ತು ಮುರಿದೋಗ್ಬಿಡುತ್ತೆ ಅಂತ ಗಾಬರಿ ಆದರು.
ಓಕೆ.
ಬಟ್ ನಮಗೆ ಸ್ವಲ್ಪ ನಾಲೆಡ್ಜ್ ಇರೋದ್ರಿಂದ ಬ್ಯಾಲೆನ್ಸ್ ಮಾಡ್ಕೊಂಡು ಬಿದ್ದಿದ್ದೆ. ಆ್ಯಕ್ಚುಲಿ ನಾನು ಮಾನಿಟರ್ ಸೂಪರ್ ಬಂದಿತ್ತು. ಆ್ಯಕ್ಚುಲಿ ಅದು ಟೇಕಲ್ಲಿ ಸ್ವಲ್ಪ ಸಣ್ಣ ಪ್ರಾಬ್ಲಮ್ ನಮ್ಮ ಕಡೆಯಿಂದ ಆಯ್ತು ಅಷ್ಟೇ, ಏನಿಲ್ಲ. ಬಟ್ ತುಂಬ ಚೆನ್ನಾಗಿ ಬಂತು, ಶಾರ್ಟ್ ಚೆನ್ನಾಗಿ ಬಂತು, ಅದೇ ಖುಷಿ, ಅದು ಇಂಪಾರ್ಟೆಂಟ್.
ಇಂಡಸ್ಟ್ರಿಯ ಮುಂದಿನ ಜಬರ್ದಸ್ತ್ ವಿಲನ್ಸ್ಗಳು. ಸೊ ನಿಮಗೆ ಒಂದು ಒಳ್ಳೆ ಮಾರ್ಕೆಟ್ ಇದೆ. ನನಗೆ ಗೊತ್ತಿರೋ ಹಂಗೆ ಈಗ ನೀವು ಕಂಪ್ಲೀಟ್ಲಿ ಬ್ಯುಸಿ ಇದ್ದೀರಾ.
ಹೌದೌದು
Vardhan ಅವರು ತುಂಬಾ ಬ್ಯುಸಿ ಇದ್ದಾರೆ, ಪ್ರದೀಪ್ ಅವರು ತುಂಬಾ ಬ್ಯುಸಿ ಇದ್ದಾರೆ.
ಹೌದು
ಸೊ ಪ್ರತಿ ಸಿನಿಮಾಗೂ ಒಂದೊಂಥರ ಗೆಟಪ್ ಅಲ್ಲಿ ನಾನು ನೋಡ್ತಾ ಇರ್ತೀನಿ ನಿಮ್ಮನ್ನ.
ಹೌದು
ಅಂದ್ರೆ ಈ ಬದಲಾವಣೆಗಳನ್ನು ಮಾಡ್ಕೊಂತಿದ್ದೀರಲ್ಲ, ಅದೇ ನಿಮ್ಗೊಂದು ಒಳ್ಳೆ ಅಪಾರ್ಚುನಿಟಿಗಳನ್ನ ಕೊಡುತ್ತೆ.
ಹೌದು ಹೌದೌದು
ಯಾರಾದ್ರೂ ಈ ಕಾರ್ಯಕ್ರಮ ನೋಡ್ತಿರೋರಿಗೆ ಅದು ಗೊತ್ತಾಗಬೇಕು ಅಂತ ಅನ್ಕೋತೀನಿ.
ಹೌದು
ಈ ಇನ್ವಾಲ್ವ್ಮೆಂಟ್ ಅನ್ನೋದಿರುತ್ತಲ್ಲ, ಅದು ಸಿನಿಮಾಗೂ ಒಂದು ಪ್ಲಸ್ ಆಗುತ್ತೆ.
ಹೌದು
ನಿಮ್ಮ ವೈಯಕ್ತಿಕ ಬದುಕಿನ ಯಾವ್ದಾದ್ರು ಹೊಸ ಮಗ್ಗುಲಿಗೂ ಕೂಡ ಅದನ್ನು ತೆರೆದುಕೊಳ್ಳೋಕೆ ತುಂಬಾ ಯೂಸ್ಫುಲ್ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಡೈರೆಕ್ಟರ್ ಜೊತೆ ನಾನು ತುಂಬಾ ಮಾತಾಡ್ತಿರ್ಬೇಕಾದ್ರೆ ಅವರು ಹೇಳ್ತಿದ್ದಿದ್ದೆ ನಿಮ್ಮಿಬ್ಬರ ಬಗ್ಗೆ, ಅಂದ್ರೆ ಸ್ಪೆಷಲ್ ಮೆನ್ಷನ್ ಮಾಡಿ ಹೇಳ್ತಾ ಇದ್ರು.
ಹೌದು
ನನಗೆ ಆ ವ್ಯಕ್ತಿ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತು. ಯಾಕಂದ್ರೆ ಅವ್ರು ಹೇಳ್ತಾ ಇದ್ರು ಈ ಟೈಟ್ಲ್ ಹೆಂಗ್ ಹುಟ್ಟಿತು, ಎಲ್ಲಿಂದ ನನಗೆ ಅದೊಂದು ಇನ್ಸ್ಪೈರ್ ಆಗಿ ಬಂತು ಅನ್ನೋದು.
ಹೌದು
ಅಂದರೆ ಅವರು ಮಾತಲ್ಲಿ ಜಾಸ್ತಿ ಇದು ಮಾಡ್ತಿದ್ರ ಅಥವಾ ಕಾರ್ಯವೈಖರಿಯಲ್ಲೂ ಕೂಡ ಅಷ್ಟೇ ಸ್ಪೀಡ್ ಆಗಿದ್ರೆ ಹೇಗೆ ಅದು?
ಸಿಕ್ಕಾಪಟ್ಟೆ ಸ್ಪೀಡ್ ಇದ್ರು ಸರ್.
ಹಾಂ ಹಾಂ
ನನಗೊಂದು ಶಾರ್ಟಲ್ಲಿ ಅರ್ಧ ಗಂಟೆ ತಲೆ ತಿರ್ಗಿಸಿದ್ಯಾರ ಅವರು. ತಲೆ ತಿರುಗ್ಬಿಟ್ಟಿದ್ದು ನನಗೇನು ಕಾಣಿಸ್ತಾ ಅಂದರೆ ಎಲ್ಲಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ.
ಓಕೆ.
ಒಂದು ಶಾರ್ಟಲ್ಲಿ ನಾನು ಹನ್ಸ್ ಹಾಕಬೇಕು, ನನಗೆ ಅದೆಲ್ಲ ಅಭ್ಯಾಸ ಇಲ್ಲ, ಹನ್ಸ್ ಹಾಕೋದು ಇದೆಲ್ಲ ಗೊತ್ತಿಲ್ಲ.
ಹಾಂ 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 ಹಾಂ
ಸೊ ಆ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದಾರೆ, ಏನೋ ಡಮ್ಮಿ ತಂದು ಕೊಡೋಕೇನೋ ಹೇಳಿದ್ರು ಏನೋ ಗೊತ್ತಿಲ್ಲ. ಇವ್ರು ಫಾಸ್ಟ್ ಇಲ್ಲಿದ್ರೆ ಇಲ್ಲಿದ್ರೆ ಅಲ್ಲಿ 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 ಪಟ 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 ಅಂತಿರ್ತಾರೆ. ಸರಿ, ಅವ್ನು ತಂದು ಕೊಡೋದು ಲೇಟ್ ಆಗಿದೆ, ಕೊಟ್ಟ ಕೊಟ್ಟ ಅಂದರೆ ಅವ್ನು ರಿಯಲ್ ಆಗಿ ತಂದು ಕೊಟ್ಬಿಟ್ಟ.
ಓಕೆ. ಹಾಂ ಹಾಂ
ಇವ್ರು ಬೇರೆ ರೆಡಿ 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 ಅಂತಾನೆ ಅವರ. ಅಲ್ಲಿ ತುಂಬ ಜನ ಆರ್ಟಿಸ್ಟ್ಗಳು, ಪಾಪ ಅವ್ರಿಗೂ ಅಷ್ಟು ಟೈಮ್ ಇರಲಿಲ್ಲ.
ಓಕೆ.
ಸರಿ, ಎಷ್ಟು ಹಿಂಗೆ ಹಾಕ್ಕೊಂಡು ಉಗುಳತ್ತಾನೆ ಅಂತ ಹಾಕ್ಕೊಂಡೆ ಸರ್. ಆ ಶಾರ್ಟ್ ಟ್ರ್ಯಾಕ್ ಹಾಕಿದ್ರು, ಆ ಟ್ರ್ಯಾಕ್ ಹಿಂಗೆ ಬರಬೇಕು ಹಿಂಗೆ ಹೋಗಬೇಕು. ನಾನು ಹಾಕ್ಕೊಂಡು ಒಂದು 5 ನಿಮಿಷ ಹಿಂಗಾಗಿದೆ, ತಲೆ ಎಲ್ಲ ಜುಮ್ ಅಂದ್ಬಿಟ್ಟು ಒಂಥರ ಎಷ್ಟು ಬೇಗ ಉಗ್ದು ಬಿಡ್ತೀನಿ ಅಂತ ಆ ಥರ ತಲೆ ತಿರ್ಗೋಯ್ತು. ಕ್ಯಾಮ್ರಾಮನ್ ಹೇಳ್ತಾಯಿದ್ರು ಅವ್ನು ಅರ್ಧ ಗಂಟೆ ಬಿದ್ದೋಯ್ತಾನೆ ಹಿಡ್ಕೊಳ್ರಿ ಅಂತ.
ಓಕೆ.
ಆ ಥರ ಸ್ಪೀಡು ವರ್ಕಲ್ಲಿ ಡೈರೆಕ್ಟ್ರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಕೆಲಸ ಆಗಬೇಕು, ನೀನು ತಲೆಯಾರು ತಿರ್ಸ್ಕೋ ಕಾಲಾರು ಮುರ್ಸ್ಕೋ, ಅದು ಬೇಕಾಗಿಲ್ಲ.
Vardhan ಅವ್ರು ಹೇಳಿ ಇಡೀ ತಂಡದ ಬಗ್ಗೆ ಈಗ ಅವ್ರು ಹೇಳ್ತಾ ಇದ್ರು. ಹಾಂ ಹಾಂ
ಇಲ್ಲ ಸರ್, ನಂಗೆ ಆ್ಯಕ್ಚುಲಿ ಡೈರೆಕ್ಟರ್ ಭಾಳ ಹಳೆ ಸ್ನೇಹಿತರು ನನಗೆ.
ಓಕೆ ಓಕೆ
ನಾನೊಂದು ಸಿನಿಮಾ ಮಾಡಿದ್ದೆ, ರಾತ್ರಿ ಅಷ್ಟು 12 ಗಂಟೆ 1 ಗಂಟೆಗೆ ಫೋನ್ ಮಾಡಿದರು. ಮಚ್ಚ ನಿಂಗೆ ಮೀಟ್ರ್ ಇದೆಯೇನೋ ಅಂತ ಕೇಳಿದ್ರು.
ಓಕೆ.
ಯಾಕಪ್ಪ ಈ ರಾತ್ರಿ ಫೋನ್ ಮಾಡಿ ಕೇಳ್ತೀನಿ, ನನ್ನ ಬಗ್ಗೆ ಗೊತ್ತಿಲ್ಲಪ್ಪ ನಿಂಗೆ ಅಂತಂದೆ. ಇಲ್ಲ, ಆ್ಯಕ್ಚುಲಿ ನಾನು ಬೇರೆ ಕಾರಣ ಕೇಳ್ತಾರೆ ಏನು ಅಂತ. ಇಲ್ಲ, ಈ ಥರದ ಸಿನಿಮಾ ಮಾಡ್ತಿದ್ದೀನಿ, ಒಂದು ಪಾತ್ರ ಇದೆ, ಸ್ವಲ್ಪ ಮೀಟ್ರ್ ಮಾಡ್ಬೇಕಾಗುತ್ತೆ ಇದನ್ನು ಅಂತಂದರು. ಇಲ್ಲ ಬರ್ತೀನಿ, ಒಂದು ಕೆಲಸ ಮಾಡ್ತೀನಿ, ಆಫೀಸಿಗೆ ಬರ್ತೀನಿ ನಾಳೆ, ಬಂದ್ಬಿಟ್ಟು ಕತೆ ಕೇಳ್ಬಿಡೋಣ ಒಂದ್ಸಲಿ, ಕತೆ ಪಾತ್ರಕ್ಕೆ ಏನಂತ ಕೇಳ್ಕೊಂಡು ಆಮೇಲೆ ಮುಂದುವರಿಯೋಣ ಅಂತ ಹೇಳಿದೆ. ಬಟ್ ಆ್ಯಕ್ಚುಲಿ ಪಾತ್ರ ಕೇಳಿದ್ಮೇಲೆ ನನಗನ್ನಿಸ್ತು, ಬಟ್ ಆ್ಯಕ್ಚುಲಿ ಸಿನಿಮಾ ರಿಲೀಸ್ ಆದಮೇಲೆ ಬಟ್ ಇದೇನೋ ಮಾಡುತ್ತೆ ಸಿನಿಮಾ, ಕಾಂಟ್ರವರ್ಸಿ ಕ್ರಿಯೇಟ್ ಮಾಡುತ್ತೋ ಅಥವಾ ಬೇರೆ ಕ್ರಿಯೇಟ್ ಆಗುತ್ತೋ ಅಥವಾ ನಾವು ಅಷ್ಟು ತಿಳ್ಕೊಬೋದು, ಅದು ಗೊತ್ತಿಲ್ಲ ನನಗೆ.
ಹ್ಞೂ
ಅಂದರೆ ಅದು ನನಗೆ ಹೇಳ್ಬಾರ್ದು ಅದನ್ನು, ಆ ಕ್ಯೂರಿಯಾಸಿಟಿ ಅದು ಹಂಗೆ ಇರಲಿ.
ಓಕೆ. ಹೌದು
ಬಟ್ ಪಾತ್ರನ ಬೇರೆ ಆ್ಯಕ್ಚುಲಿ ಈ ಪಾತ್ರ ಮಾಡೋಕ್ಕೆ ಒಂದಷ್ಟು ಅಂದರೆ ಪಾತ್ರ ಮಾಡೋಕ್ಕಾಗಿರ್ಬೋದು ಅಥವಾ ಅಲ್ಲಿರೋ ವಿಷಯಗಳಿರ್ಬೋದು, ಆ ಪಾತ್ರದಲ್ಲಿ ಏನು ವಿಷಯಗಳಿದೆಯೋ ಅದನ್ನು ಹೇಳಕ್ಕೆ ಆಚೆ ಜನಗಳಿಗೆ ಹೇಳೋಕ್ಕಾಗಿರೋ ಸ್ವಲ್ಪ ಮೀಟ್ರ್ ಬೇಕು. ಬಟ್ ಇದು ಆ್ಯಕ್ಚುಲಿ ನಂದು ಯಾವುದು ಓನಲ್ಲ, ಅವ್ರು ಡೈರೆಕ್ಟರ್ ಏನು ಹೇಳಿದಾರೋ ಅದಷ್ಟೇ ಮಾಡಿದ್ದೀನಿ ನಾನು.
ಹೌದು. ಓಕೆ.
ಏನಾದ್ರು ಕಾಂಟ್ರವರ್ಸಿ ಆದರೆ, ನನ್ನ ಪಾತ್ರದಿಂದ ಏನಾದ್ರು ಕಾಂಟ್ರವರ್ಸಿ ಆದರೆ, ಆ ಥರದನ್ನೇ ಕ್ರಿಯೇಟ್ ಆದರೆ ಅದಕ್ಕೆ ನನಗೆ ಸಂಬಂಧ ಇಲ್ಲ, ಡೈರೆಕ್ಟ್ರಿಗೆ ಅಷ್ಟೇ, ಅದು ಡೈರೆಕ್ಟ್ರಿಗೆ ಸಂಬಂಧಪಟ್ಟಿದ್ದು. ಆ್ಯಕ್ಚುಲಿ
ಬಹುಶಃ ಇವತ್ತಿನ ಒಂದು ಸಂದರ್ಶನದಲ್ಲಿ ಈಗ ನಂಗೆ ಅನ್ನಿಸ್ತಿದೆ ಇದು ಕಾಂಟ್ರವರ್ಷಿಯಲ್ ಸಬ್ಜೆಕ್ಟ್ ಇರಬಹುದು.
ಮೋಸ್ಟ್ಲಿ ಆಗ್ಬೋದು ಅಂತ ನಂಗೆ ಅನ್ಸುತ್ತೆ.
ಹೇಳಿದ್ರು ಅವರು, ಕೊನೆಯಲ್ಲಿ ಹೇಳಿದ್ರು ಇದು ರಿಯಲ್ ಇನ್ಸಿಡೆಂಟು, ರಿಯಲ್ ಆಗಿ ನಡೆದಿರುವಂಥ ಸ್ಟೋರಿ, ಅದನ್ನ ಸಿನಿಮಾದ ಕೊನೆಯಲ್ಲಿ ನಾವು ತೋರಿಸ್ತೀವಿ, ಅದನ್ನ ನೀವೆಲ್ಲ ನೋಡಲೇಬೇಕು.
ಹೌದು ಹೌದು. ಆ್ಯಕ್ಚುಲಿ ಏನಾದ್ ಗೊತ್ತಾ ಸರ್, ಒಂದೊಂದ್ಸಲ ನೀವು ಸತ್ಯ ಮಾತಾಡಿದ್ರೆ ಅದು 100% ಕಾಂಟ್ರವರ್ಸಿ ಆಗುತ್ತೆ. ಸೊ ಹಂಗಾಗಿ ಇದು ಸತ್ಯಕ್ಕೆ ತುಂಬ ಹತ್ತಿರವಾಗಿರುವಂಥ ಕತೆ. ಬಹುಶಃ ಕಾಂಟ್ರವರ್ಸಿ ಆಗ್ಬೋದು, ಬಟ್ ಕಾಂಟ್ರವರ್ಸಿ ಅಂದ್ರೆ ನೆಗೆಟಿವ್ ಕತೆ ಅಲ್ಲ ಇದು, ಇರುವ ಸತ್ಯವನ್ನೇ ಹೇಳಿದಾರೆ ಅಷ್ಟೇ.
ಓಕೆ.
ಬಟ್ ಕೆಲವರು ಸತ್ಯ ಹೇಳಿದ್ರೆ ತಡ್ಕೊಳಕ್ ಆಗದೆ ಇರ್ಬೋದು, ಅಂಥವ್ರಿಗೆ ಇದು ಕಾಂಟ್ರವರ್ಸಿ ಅಂತ ಅನ್ಸ್ಕೋಬೋದು ಅಷ್ಟೇ.
Correct correct correct. ಬಹುಶಃ ನನಗೆ ಖುಷಿ ಆಯಿತು, ಯಾಕಂದರೆ ನೀವಿಬ್ರು ಮೇಜರ್ ರೋಲಲ್ಲಿ ಕಾಣಿಸ್ಕೊಂಡಿದ್ದು, ಮತ್ತೆ ಈ ಹಳ್ಳಿಯ ಸೊಗಡಿನ ಪಾತ್ರನೇ ನಿಮಗೆ ಬಹುಶಃ ಒಂದು ಏನು ಅನ್ಕೊಂಡಿರ್ತೀರ ಅದನ್ನ ಪೂರ್ಣ ಪ್ರಮಾಣದಲ್ಲಿ ತೆರೆ ಮೇಲೆ ಒಂದು ತೋರಿಸೋದಕ್ಕೊಂದು ಅವಕಾಶ ಸಿಗುವಂಥದ್ದು.
ಹೌದು ಹೌದು ಹೌದು
ಈಗಲೇ ಬ್ಯುಸಿ ಇದ್ದೀರಾ, ಈ ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೂ ಸಾಕಷ್ಟು ಬ್ಯುಸಿ ಆಗ.
ಬಹುಶಃ ನನಗನ್ಸುತ್ತೆ, ನಾನು ಅದೊಂದು ಸಿನಿಮಾಗಳು ಮಾಡಿದ್ದೀನಿ, ಕೆಲಸನೂ ಮಾಡ್ತೀನಿ, ಬಿಸಿ ಇಂಡಸ್ಟ್ರಿ ನಮಗೆಲ್ಲ ಕೊಟ್ಟಿದೆ, ಕೆಲಸ ಕೊಟ್ಟಿದೆ, ಕೆಲಸ ಮಾಡ್ತಿದ್ವಿ, ಗುರ್ತಿಸಿದೆ, ಎಲ್ಲ ಮಾಡಿದೆ.
ಹೌದು.
ಬಹುಶಃ ಈ ಪಾತ್ರ ಸಿನಿಮಾ ರಿಲೀಸ್ ಆದಮೇಲೆ ಬಹುಶಃ ಇನ್ನೊಂದು ಲೈಫಲ್ಲಿ ಒಂದು ಸ್ಟೆಪ್ ಇರುತ್ತಲ್ಲ, ಯಾವತ್ತು ಮೆಟ್ಲು ಹತ್ತುತ್ತಾ ಹೋಗೋದಿರುತ್ತೆ.
ಓಕೆ ಓಕೆ.
ನೀವು 1000 ಇಂಡಸ್ಟ್ರೀಸ್ ಕೋಟಿ ಮೆಟ್ಲಿದೆ ಇಲ್ಲಿ, ಒಂದು ಎರಡು ಅಲ್ಲ.
ಹೌದು,
ಆ ಥರ ಮೆಟ್ಲ ಇದು ಒಂದು ಸ್ಟೆಪ್ಪು ಸಿನಿಮಾ ಬೇರೆ ಇನ್ನೊಂದಷ್ಟು ಜನ ಗುರ್ಸೋದಕ್ಕಾಗ್ಬೋದು, ಅಥವಾ ಸಿನಿಮಾ ರಂಗ ನಮ್ಮನ್ನು ಗುರ್ಸೋಕ್ಕಾಗ್ಬೋದು. ಆ ಥರ ಒಂದು ಒಳ್ಳೆ ಪಾತ್ರ ಆ್ಯಕ್ಚುಲಿ.
ಖಂಡಿತ ಖಂಡಿತ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಪ್ರದೀಪ್ ಅವರೇ, ನಮ್ಮ ವೀಕ್ಷಕರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ನಿಮ್ಮ ಸಿನಿಮಾದ ಬಗ್ಗೆ?
ಸರ್. Heggadde ಚಾನಲ್ನ ಎಲ್ಲ ವೀಕ್ಷಕರಿಗೂ ಹೇಳೋದು, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಅಂದರೆ ಆ ಸಿನಿಮಾ ನೋಡ್ತಾ ಇದ್ರೆ ನಿಮ್ಮ ಅಕ್ಕಪಕ್ಕದ ಮನೆ, ನಿಮ್ಮ ಊರಲ್ಲಿ ನಡೀತಾ ಇರುವಂಥ ಒಂದು ಕತೆ ಅನಿಸುತ್ತೆ. ತುಂಬ ರಿಯಲಿಸ್ಟಿಕ್ ಆಗಿದೆ. ಪ್ರತಿಯೊಂದು ಪಾತ್ರ, ನಮ್ಮ ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಯಶ್ ಶೆಟ್ಟಿ ಅವರಾಗಿರ್ಬೋದು, ರಾಮ್ ಪವನ್ ಅಂತ ಇದ್ದಾರೆ ಅವರಾಗಿರ್ಬೋದು, ಮತ್ತು ನಮ್ಮ ಕ್ಯಾಮ್ರಾಮನ್ನು ರವಿಕುಮಾರ್ ಸಾನ್ ಅವರು ಕೂಡ ತುಂಬ ಅದ್ಭುತವಾಗಿ ಚಿತ್ರ ಅಂದರೆ ಸೆರೆ ಹಿಡಿದಿದ್ದಾರೆ.
ಹೌದು.
ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಎಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ತೃಪ್ತಿ ನಮಗಿದೆ.
ಓಕೆ.
ಸೊ ಸಿನಿಮಾ ನೋಡಿದಾಗ ಆ ತೃಪ್ತಿ ನಿಮ್ಗೆ 100% ಸಿಗುತ್ತೆ ಅನ್ನೋದು ನನ್ನ ಭಾವನೆ, ನಮ್ಮ ಚಿತ್ರತಂಡದ ಭಾವನೆ. ಈ ಸಿನಿಮಾನ ದಯವಿಟ್ಟು ಫೆಬ್ರವರಿ 23ನೇ ತಾರೀಕು ಬಂದು ನೋಡಿ, ನಿಮ್ಗೆ 100% ಪೈಸಾ ವಸೂಲ್ ಮೂವಿ ಅಂತಲೇ ಹೇಳ್ಬೋದು.
ಎಸ್ ಎಸ್. ಟೀಸರಲ್ಲಿ ಒಂದು ಶಾರ್ಟ್ ಬರುತ್ತೆ, ನೀವು ಒಬ್ಬರ ಮೈ ಮೇಲೆ ಒಬ್ಬರು ನಿಂತ್ಕೊಂಡು ಒಬ್ರನ್ನ ಕಾಲಡಿ ಹಾಕಿ ತುಳ್ಕೊಂಡು ಇರ್ತೀರಾ. ನಾನು ಒಂದು ಸೆಕೆಂಡ್ ಅದನ್ನ ರಿವೈಂಡ್ ಮಾಡಿ ನೋಡಿದೆ, ಅಂದರೆ ಏನಿದು ಇವ್ರಿಗೆ ಭಾರ ಆಗಿಲ್ವಾ, ಎಲ್ಲ ದೊಡ್ಡ ದೊಡ್ಡ ದೊಡ್ಡತಿ ಥರ ಇದ್ದಾರೆ, ಹೆಂಗೆ ಇವ್ರು ಮಲ್ಸ್ಕೊಂಡಿದ್ದಾರೆ ಅಂತ. ಅದಕ್ಕೇನು ಎಷ್ಟು ಟೈಮ್ ತಗೊಂಡ್ರಿ, ಹೆಂಗೆ ಅದು ಅಂತ?
ತುಂಬ ರಿಸ್ಕಿ ಶಾಟು ಸರ್ ಅದು. ಅದು ಎಷ್ಟು ಕಷ್ಟ ಬಿದ್ದು ಮಾಡಿದ್ವಿ, ಆದರೂ ನಮ್ಮ ಮೂರು ಜನಕ್ಕಿಂತನೂ ನಮ್ಮ ಹೀರೋಗೆ ತುಂಬ ಪೇಯ್ನ್ ಆಗ್ತಿತ್ತು. ಅವ್ರಿಗೆ ಕೆಳಗಡೆ ಅವ್ರ
ಕೆಳಗೆ ಮಲಗಿದ್ರಲ್ಲ ಪಾಪ ಅವರು.
ಕೆಳಗಡೆ
ಬೆನ್ನ ಮೇಲೆ ವೆಯ್ಟ್ ಬೀಳ್ತಾ ಇತ್ತು, ಅಷ್ಟು KG weight.
ಅವರು ಬೇರೆ ತುಂಬಾ ಐಷಾರಾಮಿಯಲ್ಲಿ ಬದುಕಿದವರು, ಸಿಟಿಲೇ ಬೆಳೆದು
ಹೌದು ಪಾಪ,
ಹೌದು,
ಬಂದವರು. ಓಕೆ
ನಮಗೆ ನಿಂತ್ಕೊಳಕ್ ಬೇಜಾರಾಗ್ತಾ ಇತ್ತು ಪಾಪ. ಅದಾದ್ಮೇಲೆ ಅವ್ರು ಸ್ವಲ್ಪ ಬೆನ್ನೋವೆಲ್ಲ ಕಾಣಿಸಿತ್ತು ಅನ್ಸುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ತಗೊಂಡಿದ್ದಾರೆ ಆ ಶಾರ್ಟ್ ಆದ್ಮೇಲೆ ತುಂಬಾ ದಿನ.
ಓಕೆ.
ನಾವು ಮೇಲ್ಗಡೆಯಿಂದೆಲ್ಲ ಬಿದ್ದಿದ್ದೀವಿ 2-3 ಸಲ.
ಹಾಂ ಹಾಂ ಹಾಂ.
ಒಬ್ರ ಮೇಲೆ ಒಬ್ರು ಕೂರ್ಬೇಕಲ್ಲ ಒಂದೊಂದ್ಸಲ.
ಓಕೆ
ಅದು ಏನು ಗೊತ್ತಾ, ಪ್ರಿಪ್ರೇಷನ್ ಜಾಸ್ತಿ, ಶಾರ್ಟ್ ಟೇಕಿಂಗ್ ಟೈಮ್ ಕಮ್ಮಿ.
ಓಕೆ ಓಕೆ.
ಪಟ್ಟ ಓಕೆ ನಿಂತು ರೆಡಿನಾ, ಒಂದು 2 ಸೆಕೆಂಡ್ ತಾಡ್ಸಿದ್ರೆ ಫಿನಿಶ್ ಅಷ್ಟೇ.
ಹೌದು.
ಮತ್ತೆ ನಿಂತ್ಕೊಳಕ್ಕೆ ನಮ್ಗೆ ಅರ್ಧ ಗಂಟೆ, ಅವನ ಮೇಲೆ ಅವ್ರು ಸಿಗೋಕು, ಡೈರೆಕ್ಟ್ರ್ ಬಂದು ನಿಂತ್ಕೊಳ್ಳೋರು, ಅವ್ರ ತಲೆ ಹೆಗ್ಲ ಮೇಲೆ ಕಾಲಿಡ್ಬೇಕು, ಇನ್ನೊಂದು ಸೆಟ್ ಹುಡುಗರು ಇರೋರು ಅವ್ರ ಹೆಗ್ಲ ಮೇಲೆ ಕಾಲು ತಿರ್ಗಲ್ಲಿ ಹೋಗಿ ನಿಂತ್ಕೋಬೇಕು, ಅದೆಲ್ಲ ಪ್ರಿಪ್ರೇಷನ್ ಜಾಸ್ತಿ ಇರುತ್ತೆ.
ಓಕೆ
ಅವರೆಲ್ಲ ಕೈ ಬಿಟ್ಟ ತಕ್ಷಣ 2 ಸೆಕೆಂಡ್ 3 ಸೆಕೆಂಡ್ 4 ಶಾಟ್ ಅಷ್ಟೇ ತೆಗಿಯೋಕ್ಕಾಗೋದು,
ಓಕೆ.
ಎಷ್ಟು ಬೇಗ ಕಟ್ ಮಾಡ್ತಾರೆ ಅನ್ಸ್ತಾ ಇತ್ತು ಸರ್ ಆ ಶಾರ್ಟ್ನ.
ಒಬ್ರು ನಿಂತ್ಕೊಳ್ಳೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಅಂದ್ರೆ ಈಗ ನೀವೊಂದು ಲೆವೆಲ್ ಪ್ಲೇಸ್ ಮೇಲೆ ಅಟ್ಲೀಸ್ಟ್ ಬ್ಯಾಲೆನ್ಸ್ ಮಾಡ್ಬೋದು.
ಶಾರ್ಟ್ ಕಟ್ಟ ಮೇಲೆ ಎಲ್ಲ ಬೀಳಲೇಬೇಕು ಮೇಲಿಂದ.
ಹೌದು,
ಈಗ ಬಾಡಿ ಅಂದಾಗ ನಿಮ್ಗೆ ಕಾಲು ಹಿಂಗೆ ಹಿಂಗೆ ಜಾರುತ್ತೆ. ಸೊ ತುಂಬಾ ರಿಸ್ಕಿ ಶಾಟ್ ಅದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ತುಂಬ ರಿಸ್ಕಿ ಶಾಟು, ಮತ್ತೆ ಅದೇ ಒಂಥರ ಪ್ಲಸ್ ಕೂಡ ಆಗುತ್ತೆ ಇಡೀ
ಹೌದು
ಹೌದು,
ಸಿನಿಮಾಗೆ. ಈಗ ಟೀಸರ್ ನೋಡಿದಾಗ ನಮಗೆಲ್ಲ ಇಷ್ಟ ಆಗಿದ್ದೆ ಅದೇ ಶಾಟ್.
ಹೌದು, ಈ ಸಿನಿಮಾ ಆ್ಯಕ್ಚುಲಿ ಹೌದು ಅದು ಆ ಶಾರ್ಟ್ ಅಟ್ರಾಕ್ಟ್ ಮಾಡಿದ್ದೆ ನೋಡೋಣ ಅಟ್ರಾಕ್ಟ್.
ಹೌದು ಹೌದು ಹೌದು.
ತುಂಬಾ ಜನ ಆಚೆ ಕೇಳ್ತಾ ಇದ್ರು, ಹೆಂಗ್ ಮಾಡಿದ್ರಿ ಹೆಂಗ್ ಮಾಡಿದ್ರಿ ಅಂತ.
ಯಾರೂ ಮಾಡಿಲ್ಲ ಅಂತೆ ಸರ್ ಅದು, ಯಾರ್ಯಾರು ಮಾಡಿಲ್ಲ ಅಂತೆ ಅದು,
ಹೌದು
ಹೌದು, ಆ್ಯಕ್ಚುಲಿ ನನಗೆ ಗೊತ್ತಿದ್ದಂಗೆ ಯಾರು ಮಾಡಿದಂಗೆ.
ಹಿಸ್ಟ್ರಿಲೇ ಫಸ್ಟ್ ಟೈಮ್ ಅಂತೆ ಅದು,
ಹೌದು.
ಹೌದು ಹೌದು ಹೌದು
ಡೈರೆಕ್ಟರ್ ಹೇಳ್ತಾ ಇದ್ರು. ಸೊ ಆ ಥರದ್ದೆಲ್ಲ ಒಂದು ಹೊಸ ಪರಿಕಲ್ಪನೆಯನ್ನು ಇಟ್ಕೊಂಡು ಹೊಸದಾಗಿ ಏನೋ ಒಂದು ಟ್ರೈ ಮಾಡಬೇಕು ಅಂತ ಹೋಗಿದ್ದೀರಾ.
ಹೌದು.
ಬಹುಶಃ ನಿಮ್ಮ ಇಡೀ ತಂಡಕ್ಕೆ ಒಳ್ಳೇದಾಗಲಿ, ನಿಮಗೂ ಕೂಡ ಹೊಸ ಹೊಸ ಆಫರ್ಗಳು ಬರಲಿ ಅಂತ ನಾನು ಕೂಡ ಆಶಿಸ್ತೀನಿ.
Thank you sir, Thank you, thank you, thank you.
ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿ ಇಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ದೀರಾ. ನಾನು ಎಲ್ಲ ವೀಕ್ಷಕರಿಗೆ ಹೇಳೋದು, ಸಿನಿಮಾಗೆ ಬನ್ನಿ, ಸಿನಿಮಾನ ನೋಡಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೀರಿ.
ಹೌದು
ಈಗ ನಾವು ಕೊಡುವಂಥ ಪಬ್ಲಿಸಿಟಿ ಅದು ಸೆಕೆಂಡ್ರಿ ಅದು.
ಸರ್, ಆ್ಯಕ್ಚುಲಿ ಈ ಸಿನಿಮಾ ನೋಡಿದ್ರೆ ಬಹುಶಃ ನನಗನ್ಸೋದು ಖಂಡಿತವಾಗ್ಲೂ ಅವರ ಸೋಷಿಯಲ್ ಮೀಡಿಯಾನ ಅವ್ರು ಪರ್ಸ್ನಲ್ ಯೂಸ್ ಮಾಡ್ತಿರ್ತಾರಲ್ಲ, ಬಟ್ ಈ ಸಿನಿಮಾಗೋಸ್ಕರ ಯೂಸ್ ಮಾಡ್ತಾರೆ ನಂಗೆ ಅನ್ಸುತ್ತೆ.
ಹಾಂ,
ಯಾಕಂದರೆ ಈ ಕತೆ ನಮ್ಮೊಳಗೆ ಬಚ್ಚಿಟ್ಟ ಮುಚ್ಚಿಟ್ಟ ಕತೆ, ಎಲ್ರಿಗೂ ಅಂದರೆ ಈ ಸತ್ಯ ಗೊತ್ತಾಗಬೇಕು. ಬಟ್ ನಿಮಗೆ ಗೊತ್ತಿದೆ ಈ ಸತ್ಯನ, ಬಟ್ ಇದ್ರ ಬಗ್ಗೆ ನೀವು ಮಾತಾಡಲ್ಲ. ನಂಗೆ ಗೊತ್ತಿದೆ, ಬಟ್ ನಾನು ಹೊರಗಡೆ ಮಾತಾಡೋಕೆ ಯಾಕೆ ನನಗೆ ಯಾಕೆ ಬೇಕು ಅನ್ನೋದು. ಬಟ್ ಡೈರೆಕ್ಟ್ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕು, ಯಾಕಂದರೆ ಈ ಥರ ಕತೆ ತೊಗೊಂಡು ಆಚೆ ಜನಕ್ಕೆ ಹೇಳಬೇಕು ಅಂತ ಅನ್ಕೊಂಡಿರಲ್ಲ ನಾವು ಕಂಡು. ಯಾಕಂದರೆ ಅದ್ರ ಮಧ್ಯೆ ಒಂದು ಈಗಾಗಲೇ ಒಂದು ಕಾಟೇರ ಸಿನಿಮಾ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದೆ ಸಿನಿಮಾ.
ಎಸ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು
ನಮಗೊಂದು ಐಡಿಯಾ ಬರುತ್ತೆ ಈ ಸಿನಿಮಾ ಯಾವ ಯಾವ ಫ್ಲೇವರ್ ಇರುತ್ತೆ ಅಂತೇಳಿ. ಜನ ಆ ಸಿನಿಮಾ ರಿಸೀವ್ ಮಾಡಿರೋದ್ರಿಂದ ನಮಗೊಂದು ಧೈರ್ಯ ಇದೆ. ಖಂಡಿತ ಕಾಟೇರ ಸಿನಿಮಾ ಬಗ್ಗೆ ಜನ ಹೆಂಗೆ ಮಾತಾಡಿದ್ರು ಹೊರಗಡೆ, ಹೆಂಗೆ ನಾವು ಮಾತಾಡಿದೀವಿ, ನಾವು ನೋಡಿದ್ದೀವಿ, ಅಪ್ರಿಷಿಯೇಟ್ ಮಾಡಿದ್ದೀವಿ ಸಿನಿಮಾ ನೋಡ್ಬಿಟ್ಟು, ಇಂಥ ಸಿನಿಮಾ ಬರುವ ಗುರು, ಇಂಥ ಸಿನಿಮಾ ಮಾಡಬೇಕು ಅಂತೇಳಿ.
ಹೌದು, ಕರೆಕ್ಟ್, ಹೌದು.
ಸೊ ಆ ಥರದೊಂದು ಕತೆ ಆ್ಯಕ್ಚುಲಿ ಇದು ರಿಲೇಟೆಡ್ ಆಲ್ಮೋಸ್ಟ್ ಹಂಗೆ ಆ ಥರದೊಂದು ಕತೆ ಇದು. ಖಂಡಿತವಾಗ್ಲೂ ನಮ್ಮೊಳಗೆ ಬಚ್ಚಿಟ್ಟ ಮುಚ್ಚಿಟ್ಟ ಕತೆ, ಸತ್ಯವನ್ನು ಮುಚ್ಚಾಕಿದಂಥ ಕತೆ ಇದು. ಖಂಡಿತ ಈ ಸಿನಿಮಾ ಬಂದಮೇಲೆ ಖಂಡಿತ ಜನ ಮಾತಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಡೈರೆಕ್ಟರ್ಗೆ ನಾನು ಹ್ಯಾಟ್ಸಪ್ ಹೇಳ್ತೀನಿ ಈ ಕತೆನ ತಗೊಂಡಿದ್ದಕ್ಕೆ, ಹಾಗೆ ನನಗೂ ಇದರಲ್ಲೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಈ ಸಿನಿಮಾ ಅವಕಾಶ ಮಾಡಿಕೊಂಡಿದ್ದಕ್ಕೆ ಅವ್ರಿಗೂ thank you. ಹಾಗೆ ಓವರ್ಲಾಗಿ ಎಲ್ಲ ಒಳ್ಳೆ ತಂಡ, ಹೀರೋ ಆಗಿರ್ಬೋದು ಅಥವಾ ಹೀರೋನ್ ಆಗಿರ್ಬೋದು, ಇನ್ನು ಯಶ್ ಶೆಟ್ಟಿ, ಬಲರಾಜ್ ವಾಡಿ, ಪ್ರತಿ ಪಾತ್ರಗಳು ಅದ್ಭುತವಾಗಿ ಮಾಡ್ಯಾರೆ. ಎಲ್ರಿಗೂ thank you. ಎಲ್ಲರೂ ಸಪೋರ್ಟ್ ಮಾಡ್ಯಾರೆ ನಮಗೂ ತಂಡದಲ್ಲಿ. ಎಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅಗೇನ್ ಎಲ್ಲರೂ ಥಿಯೇಟರಿಗೆ ಬಂದು ಈ ಸಿನಿಮಾ ನೋಡಿ ಅಂತ ಕೇಳ್ತೀನಿ.
ನಾನು ನಿನಗೆ ಫಸ್ಟ್ thanks ಹೇಳ್ತೀನಿ. ಇಡೀ ದಿನ ನಾನು ಕುಳೆ ಕೊಟ್ಕೊಂಡು ಓಡಾಡ್ತಿದ್ದಲ್ಲ, ಅದಕ್ಕೆ thanks ಹೇಳ್ತೀನಿ.
ಯಾಕೆ?
<laughs> ಸೊ ಅಂತ ಇನ್ಸಿಡೆಂಟ್ಗಳು ತುಂಬ ಇರ್ಬೇಕಲ್ಲ.
ಹೌದು.
ಅಯ್ಯೋ ಬೇಜಾನಿದಾವೆ ಸರ್ ಈ ಸಿನಿಮಾ ಸಿಕ್ಕಾಪಟ್ಟೆ ಇದಾವೆ, ಈ ಸಿನಿಮಾ ಸಿಕ್ಕಾಪಟ್ಟೆ ಇದಾವೆ.
ಓಕೆ ಓಕೆ, ಅಂದ್ರೆ ಎಲ್ಲರೂ ಒಂದು ತಂಡವಾಗಿ ಕೆಲಸ ಮಾಡಿದ್ದೀರಾ, ಎಲ್ರಿಗೂ ಒಂದು ಏನೋ ಒಂದು ಮಾಡಬೇಕು, ಹೊಸ ಹುಮ್ಮಸ್ ಕೂಡ ಇತ್ತು, ಎಲ್ಲ ಯುವಕರು ಸೇರಿ ಒಂದು ಒಳ್ಳೆ ಸಿನಿಮಾವನ್ನು ಮಾಡಿದ್ದೀರಾ. ಅದನ್ನ ಜನ ನೋಡಿ ಗೆಲ್ಲಿಸ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಮುಗಿಸೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದೀರಾ, ಸೊ ನಿಮಗೆ ನಮ್ಮ Heggadde ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದ.
Thank you, thank you sir, thank you, thank you so much.
Thank you sir. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೀವು dhairyam sarvatra sadhanam ಸಿನಿಮಾವನ್ನ 23ರಂದು ಥಿಯೇಟ್ರಿಗೆ ಹೋಗಿ ನೋಡಿ, ಮತ್ತೆ ನಿಮ್ಮ ಒಂದು ಮನೆ ಮಂದಿಗೆ ಎಲ್ಲರಿಗೂ ಕೂಡ ಈ ಸಿನಿಮಾದ ಬಗ್ಗೆ ತಿಳಿಸಿ, ನಿಮ್ಮ ಈಗ ಕ್ಲಾಸ್ಮೇಟ್ಸ್ ಯಾರಾದರೂ ಇದ್ರೆ ಅವರಿಗೂ ಕೂಡ ತಿಳಿಸಿ. ನಾವು ಕೊಡುವಂಥ ಪಬ್ಲಿಸಿಟಿ ಅದು ಬೇರೆ, ಆದರೆ ಜನರಿಂದ ಮೌತ್ ಪಬ್ಲಿಸಿಟಿ ಅಂತ ಬರುತ್ತಲ್ಲ, ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಪ್ರತಿ ಸಿನಿಮಾಗೂ. ಜೊತೆಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ನಿಮ್ಮ ಒಂದು ಫೇಸ್ಬುಕ್ ಬ್ಲಾಗು ಅಥವಾ ಬೇರೆ ಎಲ್ಲಾದರೂ ಕೂಡ ಬರೆದು ಹಾಕಿ, ಅದು ಬಹುಶಃ ಇಡೀ ತಂಡಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂನ್ Heggadde Studio.